ಮಾರತಹಳ್ಳಿಯಲ್ಲಿ ಬೆಂಕಿ ಅವಘಡ, ಎಸ್ಪಿ ಪ್ರಿಯದರ್ಶಿನಿಯವರ ಧೈರ್ಯದಿಂದ ತಪ್ಪಿದ ದೊಡ್ಡ ಅನಾಹುತ. ಮಾರತಹಳ್ಳಿಯಲ್ಲಿ ಅಚ್ಚರಿಯ ಘಟನೆ. ಗುಜರಿ ಅಂಗಡಿಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ನಂತೆ ಸಂಭವಿಸಿದ್ದ ಬೆಂಕಿ ಅವಘಡದಿಂದ ಸ್ಥಳೀಯರಲ್ಲಿ ಭೀತಿ ವಾತಾವರಣ ನಿರ್ಮಾಣ ಆಗಿತ್ತು. ಆದರೆ ಸಮಯಕ್ಕೆ ತಕ್ಷಣ ಸ್ಥಳಕ್ಕೆ ಧಾವಿಸಿದ ಎಸಿಪಿ ಪ್ರಿಯದರ್ಶಿನಿ ಹಾಗೂ ಅವರ ಸಿಬ್ಬಂದಿಗಳ ಶೀಘ್ರ ಕಾರ್ಯಾಚರಣೆಯಿಂದ ಒಂದು ದೊಡ್ಡ ಅನಾಹುತವನ್ನ ತಪ್ಪಿಸಲು ಸಾಧ್ಯ ಆಯಿತು. ಗುಜರಿ ಅಂಗಡಿಯ ಪಕ್ಕದಲ್ಲಿ ಪಟಾಕಿ ಅಂಗಡಿ ಹಾಗೂ ಹಲವು ದೊಡ್ಡ ಅಂಗಡಿಗಳು ಇದ್ರೂ ಪೊಲೀಸರ ತ್ವರಿತ ಕ್ರಮದಿಂದ ಬೆಂಕಿ ವ್ಯಾಪಿಸದೆ ತಡೆಗಟ್ಟಲಾಯಿತು. ಎಸಿಪಿ ಪ್ರಿಯದರ್ಶಿನಿಯವರು ಸ್ವತಃ ಸ್ಥಳದಲ್ಲೇ ಕಾರ್ಯಾಚರಣೆ ನಡೆಸಿ ಅಗ್ನಿಶಾಮಕ ದಳದ ಸಹಯೋಗದೊಂದಿಗೆ ಬೆಂಕಿಯನ್ನ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತಂದರು. ಅವರ ಧೈರ್ಯ, ಕಾರ್ಯಪಟುತನ ಮತ್ತು ಸಮಯೋಚಿತ ನಿರ್ಧಾರದಿಂದ ಅನೇಕ ಜೀವ ಮತ್ತು ಆಸ್ತಿ ರಕ್ಷಿಸಲ್ಪಟ್ಟಿವೆ. ಸ್ಥಳೀಯರು ಮತ್ತು ವ್ಯಾಪಾರಸ್ಥರು ಪೊಲೀಸರ ಈ ತಕ್ಷಣದ ಕ್ರಮವನ್ನ ಶ್ಲಾಘಿಸ್ತಾ ಎಸಿಪಿ ಪ್ರಿಯದರ್ಶಿನಿ ಅವರಿಂದ ದೊಡ್ಡ ಅನಾಹುತ ತಪ್ಪಿತು ಅಂತ ಪ್ರಶಂಸಿಸಿದ್ದಾರೆ. ಮಾರತಹಳ್ಳಿಯ ಈ ಘಟನೆ ಮತ್ತೊಮ್ಮೆ ಸಾಬೀತುಪಡಿಸಿದೆ, ಸಮಯಕ್ಕೆ ಧಾವಿಸಿದ ಧೈರ್ಯಶಾಲಿ ಅಧಿಕಾರಿಗಳಿಂದ ಎಷ್ಟು ದೊಡ್ಡ ವಿಪತ್ತು ತಪ್ಪಬಹುದು ಎಂಬುದನ್ನ. ಉದಾಹರಣೆಗೆ ಮಾರತಹಳ್ಳಿಯಲ್ಲಿ ಉದಾಹರಣೆಗೆ ಮಾರತಹಳ್ಳಿಯಲ್ಲಿ ಬೆಂಕಿ ಅವಘಡ, ಎಸಿಪಿ ಪ್ರಿಯದರ್ಶಿನಿ ತ್ವರಿತ ಕ್ರಮದಿಂದ ಅನಾಹುತ ತಪ್ಪಿದ ಘಟನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.